ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಕಂಪನಿ ನಾಟಕಗಳಲ್ಲಿ ಬೇರೆ ಬೇರೆ ಸಂಗೀತ ಶೈಲಿಯಿಂದ ಆಯ್ದಂಥ ಟ್ಯೂನ್ಸ್ ಆಗಲಿ ಅಥವಾ ಚಿತ್ರಗೀತೆಯಿಂದ ತಗೊಂಡಂತ ಬಿ ಜಿ ಎಮ್ಸ್ ಆಗಲಿ ಆ್ಯಡ್ ಮಾಡ್ತಾ ಒಂದು ರಂಗ ಸಂಗೀತವನ್ನ ಪ್ರದರ್ಶನ ಮಾಡ್ತಾ ಇದ್ರು, ಅದನ್ನ ನಾಟಕದಲ್ಲಿ ಸೇರಿಸ್ತಾ ಇದ್ರು. ಗುಬ್ಬಿ ಕಂಪನಿಯಲ್ಲಿ ಯಾವಾಗ ಪಿ ಕಾಳಿಂಗರಾಯರು ಸೇರ್ಕೊಂಡ್ರು ಅವಾಗಿಂದ ಸಂಗೀತದ ಸಂಯೋಜನೆ ಸಂಯೋಜನೆ ಆಗ್ತಾ ಬಂತು. ಹೊಸ ಆಯಾಮಗಳು, ಹೊಸ ಒಂದು ಸಂಗೀತದ ಅಲೆಯನ್ನೇ ಸೃಷ್ಟಿಯಾಯ್ತು ಅಂತ ಹೇಳ್ಬಹುದು. ಲವಕುಶ ನಾಟಕದ ಬಿ ಆರ್ ಪುಟ್ಟಸ್ವಾಮಯ್ಯರವರ ನಾಟಕ ಆದ ಲವಕುಶ ಪಿ ಕಾಳಿಂಗರಾಯರ ಸಂಗೀತ ಸಂಯೋಜನೆಯಲ್ಲಿ ನಿಮಗಾಗಿ ಸೀತೆ ಹೇಗೆ ರಾಮ ರಾಮ ತನ್ನನ್ನು ಬಿಟ್ಟು ಹೋದ್ ಬಿಟ್ಟು ಹೋದ ಅಂತ ನೊಂದ್ಕೊಳ್ತಾ ಹಾಡ್ತಾ ಹೋಗ್ತಾಳೆ ಅನ್ನೋದನ್ನ ನೀವಿಲ್ಲಿ ಕಾಣಬಹುದು. ಹಿಂದಿನ ಕಾಲದಲ್ಲ ಈಗ ನಮ್ಗೆ ಆ, ನಮ್ಮ ನಾಟಕಗಳಲ್ಲೇ ಹೆಚ್ಚಾಗಿ ಹಿಮ್ಮೇಳ ಎಲ್ಲ ಇರ್ತಾರೆ. ಅದ್ರ ಜೊತೆಗೆ ನಾವು ಕೆಲವೊಂದು ನಾಟಕಗಳಲ್ಲಿ ಮೇಡಮ್ ನಾಟಕಗಳಂತೂ ಕಲಾವಿದರೇ ಹಾಡ್ತಾರೆ, ಜೊತೆಗೆ ಹಿಮ್ಮೇಳದಲ್ಲಿ ಸಹಕಾರ ಇರತ್ತೆ ಈ ತರ. ಅಥವಾ ಇತ್ತೀಚಿನ ದಿನಗಳಲ್ಲಂತೂ ನಾಟಕ ತಂಡಗಳು ರೆಕಾರ್ಡೆಡ್ ಮ್ಯೂಸಿಕ್ ಉಪಯೋಗಿಸ್ಕೊಂಡು ಅದಕ್ಕೆ ನಾಟಕಗಳ ನಿರ್ದೇಶನ ಮಾಡ್ತಾ ಹೋಗ್ತಾರೆ. ಆದ್ರೆ ಹಿಂದಿನ ಕಾಲದಲ್ಲಿ ಹಾಗಾಗ್ತಿರ್ಲಿಲ್ಲ. ನಟರೇ ಹಾಡುಗಾರರಾಗಿರ್ಬೇಕು, ನೃತ್ಯ ಮಾಡುವಂತವ್ರಾಗಿರ್ಬೇಕು, ಎಲ್ಲಾ ತರದ ಒಂದು ನಟನೆಯ ಆಯಾಮಗಳನ್ನ ತಿಳಿದುಕೊಂಡಿರ್ಬೇಕು. ಅಂದ್ರೆ ಮಲ್ಟಿ ಫೆಸೆಟೆಡ್ ಪರ್ಸನಾಲಿಟಿ ಆಗಿರ್ಬೇಕು. ಈಗ ಇವಾಗ ಹೇಗೆ ಈಗಿನ ಯುವ ಪೀಳಿಗೆಗಳಲ್ಲಿ ಎನ್ ಇ ಪಿ ಅಂತೆಲ್ಲ ಇಂಟ್ರೊಡ್ಯೂಸ್ ಮಾಡ್ಬಿಟ್ಟು ಬೇರೆ ಬೇರೆ ಸ್ಕಿಲ್ಸ್ ಇರ್ಬೇಕು ಅಂತ ಹೇಳ್ತಾರಲ್ಲ, ಹಾಗೆ ನಾಟಕ ಕಲೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಅನೇಕ ಸ್ಕಿಲ್ಸ್ ಇರ್ಲೇಬೇಕಾಗಿತ್ತು, ಟೆಕ್ನಿಕ್ಸ್ ಎಲ್ಲ ತಿಳ್ಕೊಂಡಿರ್ಬೇಕಾಗಿತ್ತು. ಸೊ ಈಗಿನ ಹೊಸ ಇಂಟ್ರಡಕ್ಷನ್ ಅಲ್ಲ ಎನ್ ಇ ಪಿ. ನಮ್ಮ ಸಂಸ್ಕೃತಿ ಕಲೆಯಲ್ಲಿ ತಲೆ ತಲಾಂತರದಿಂದ ಯುಗಗಳಿಂದ ನಡೆದಂತ ಬಂದಂತ ಒಂದು ಏನು ಮಲ್ಟಿ ಸ್ಕಿಲ್ ಓರಿಯೆಂಟೆಡ್ ಪರ್ಸನಾಲಿಟೀಸ್ ಅದೆಲ್ಲ. ಸೊ ಅಂಥ ಒಂದು ಕಂಪನಿ ನಾಟಕದ ಹಾಡು ನಿಮಗಾಗಿ.
ತೊರೆದ ನಿನ್ನ ಪತಿ ಈ ಹಾಡು ಹಾಡಬೇಕಾದ್ರೆ ನನಗೆ ಬಹಳ ದೊಡ್ಡ ಸಂಕಟ. ಇದು ಬರೀ ಸೀತೆಗಾದಂಥ ನೋವಲ್ಲ, ನನ್ನ ತಾಯಿಗೆ ಆದಂಥ ನೋವು, ಕಂಪನಿಗೆ ಆದಂಥ ನೋವು, ನನಗಾದಂಥ ನೋವು. ಈ ಪಾತ್ರ ಮುಗಿಸ್ಕೊಂಡು ನನ್ನ ತಾಯಿ ಸೀತೆ ಮಾಡ್ತಾ ಇದ್ಲು. ಆಕೆ ವಾಲ್ಮೀಕಿ ಜೊತೆಲೆ ಹೋಗೋಕ್ಕೂ ಮೊದಲು ಸರಿಯೂ ನದಿಗೆ ಬೀಳೋದಕ್ಕೆ ಅಂತ ಹೊರಡ್ತಾಳೆ. ಎಕ್ಸಿಟ್ ಆದ ತಕ್ಷಣ ಕಿಟಾರ್ ಅಂತ ಕಿರ್ಚ್ಕೊಂಡ್ರು ನನ್ನಮ್ಮ. ಕೂಗು ನಿಲ್ತಾ ಇಲ್ಲ, ಕಿರಿಸ್ತಾ ಇದ್ಲು, ಕಿರಿಸ್ತಾ ಇದ್ಲು, ಕಿರಿಸ್ತಾ ಇದ್ಲು. ಎಲ್ಲ ಲೈಟ್ಗಳು ಆಫ್ ಮಾಡಿದ್ವಿ, ಎಲ್ಲ ಇದನ್ನು ಆಫ್ ಮಾಡಿದ್ವಿ. ಕೊನೆಗೆ ಪೋಲಲ್ಲಿ ಹೋಗಿ ಕರೆಂಟು ಫುಲ್ ಆಫ್ ಮಾಡಿದ್ಮೇಲೆ ನನ್ನ ತಾಯಿ ಕಿರ್ಚೋದು ನಿಲ್ತು, ಧಡ್ ಅಂತ ಬಿದ್ಲು. ಏನು ಅಂತಂದರೆ ಆಕೆಗೆ ವೈರ್ ಮೇಲೆ ಕಾಲಿಟ್ಟು ಸ್ಕಿನ್ ಔಟ್ ಆಗಿತ್ತು ವೈರು, ಜರಿ ಸೀರೆ, ಮಳೆ ಬಂದಿತ್ತು, ಒಡವೆಗಳು, ಕಾಲಿಟ್ಟ ತಕ್ಷಣ ಕರೆಂಟ್ ಹೊಡೆದು ಪೂರ್ತಿ ವೈರ್ ಅವಳಿಗೆ ಸುತ್ತಕೊಂಡು ಕೆಳಗಡೆ ಬಿದ್ದು. ಸೊ ಹಾಗಾದ ತಕ್ಷಣ ಆಕೆಗೆ ಎರಡೂ ಕಾಲು ಮುರಿತು, ಒಂದು ತೊಡೆ ಮುರಿತು, ಒಂದು ಮೀನು ಖಂಡ ಮುರಿತು. ದುರ್ಯೋಧನನ ತೊಡೆ ಮುರಿದ ಹಾಗೆ ನನ್ನ ತೊಡೆ ಮುರಿತು. ನಾಟಕ ಮುಂದಕ್ಕೆ ಮಾಡೋಕ್ಕಾಗಲ್ಲ, ನಾನು ಇನ್ನೊಬ್ಬರನ್ನ ತಯಾರು ಮಾಡು ಅಂತ ಹೇಳಿದ್ರು. ತಕ್ಷಣ ನನ್ನ ಸೋದರತ್ತೆ, ಸೋದರ ಮಾವನ ಹೆಂಡತಿ ಸೀತೆಗೆ ತಯಾರಾದ್ಲು. ತಯಾರಾದ ತಕ್ಷಣ ಪ್ರೇಕ್ಷಕರಿಗೆ ಅವರಿಗೆ ಎಷ್ಟು ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದು. ಸೀತೆಗೇನಾಯಿತು, ನಾಟಕ ಮುಂದುವರಿಯುತ್ತಾ, ಕಿಟಾರ್ ಅಂತ ಕಿರ್ಚಿದ್ ಯಾರು, ಸೀತೆನಾ ಅಂತ ಕೇಳೋಕೆ ಶುರು ಮಾಡಿದ್ರು. ನನ್ನ ಸೋದರ ಮಾವ ಮನೆ ಮೇಲೆ ಬಂದ ಸ್ಟೇಜ್ ಮೇಲೆ, ಸೀತೆ ಹುಷಾರಾಗಿದ್ದಾಳೆ, ಆದರೆ ಆಕೆ ರಂಗಭೂಮಿಗೆ ಮತ್ತೆ ಈ ಕಡೆಗೆ ಬರೋಕ್ಕಾಗಲ್ಲ, ನನ್ನ ಹೆಂಡತಿ ಬರ್ತಾ ಇದ್ದಾಳೆ, ದಯವಿಟ್ಟು ಸಹಕರಿಸಿ ಅಂದ ತಕ್ಷಣ ಚಪ್ಪಾಳೆ ಹೊಡೆದ್ರು. ಸೀತೆ ಇನ್ನೊಂದು ಸೀತೆ ಬಂತು. ಸೊ ಇದಾಗಿ ಒಂಬತ್ತು ತಿಂಗಳಿಗೆ ನನ್ನ ತಾಯಿ ನನ್ನ ತಂದೆನ ಆಕ್ಸಿಡೆಂಟಲ್ಲಿ ಕಳ್ಕೊಂಡ್ಲು. ಈ ಹಾಡು ಹಾಡಬೇಕಾದ್ರೆ ನನಗೆ ಅದೇ ಜ್ಞಾಪಕ ಬರುತ್ತೆ. ತಪ್ಪಾದರೆ ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಳ್ಳಿ. ತೊರೆದ ಎನ್ನ ಪತಿ ನಿರ್ದಯದೇ, ತೊರೆದ ನಿನ್ನ ಪತಿ ನಿರ್ದಯದೇ, ತೊರೆದ ನಿನ್ನ ಪತಿ ನಿರ್ದಯದೇ, ಅದೇ ಅನಾಥೆ ಆಶ್ರಯರಹಿತೆ, ಅದೇ ಅನಾಥೆ ಆಶ್ರಯರಹಿತೆ, ತೊರೆದ ನಿನ್ನ ಪತಿ ನಿರ್ದಯದೇ, ತೊರೆದ ನಿನ್ನ ಪತಿ ನಿರ್ದಯದೇ. ಭೂಮಿ ಕನ್ಯನೋ ಜನಕನಂದಿನಿ, ಭೂಮಿ ಕನ್ಯನೋ ಜನಕನಂದಿನಿ, ರಘುವರ ನನ್ನಯ ಪ್ರಾಣಪತಿ, ರಘುವರ ನನ್ನಯ ಪ್ರಾಣಪತಿ, ಕೊನೆಗೆ ನಿರಾಶ್ರಿತೆ ಎಣಿಸಿ ನಿಮ್ಮನ್ನೇ, ಕೊನೆಗೆ ನಿರಾಶ್ರಿತೆ ಎಣಿಸಿ ನಿಮ್ಮನ್ನೇ ಆಶ್ರಯಿಸಿರುವೆ ಅನಿಂದಿ, ಆಶ್ರಯಿಸಿರುವೆ ಅನಿಂದಿತೆ, ತೊರೆದ ನಿನ್ನ ಪತಿ ನಿರ್ದಯದೇ. ವನದೇವತೆಗಳೇ ಜಲಕನ್ಯೆಯರೇ, ವನದೇವತೆಗಳೇ ಜಲಕನ್ಯೆಯರೇ, ಗಗನದೊಳಡಗಿದ ಅದೃಶ್ಯ ಶಕ್ತಿಯೇ, ಗಗನದೊಳಡಗಿದ ಅದೃಶ್ಯ ಶಕ್ತಿಯೇ, ಬಯಲೇ ಭಾವಕ್ಕೆ ನಿಲುಕದ ಶೂನ್ಯವೇ, ಬಯಲೇ ಭಾವಕ್ಕೆ ನಿಲುಕದ ಶೂನ್ಯವೇ, ತಳಿರೆನ್ನನು ನಿಮ್ಮೊಳಿನ್ನು ತೊರೆದ ನಿನ್ನ ಪತಿ ನಿರ್ದಯದೇ.
ರಾಮ ರಾಮ ಜಯ ಶ್ರೀರಾಮ, ರಾಮ ರಾಮ ಜಯ ಶ್ರೀ ರಾಮ.
ಎಲ್ಲರೂ ಇದ್ದು ಯಾರು ಇಲ್ಲದೆ ಇರೋ ಹಂಗಾದಾಗ, ನಮ್ಮವರಾಗಿದ್ದವರು ನಮ್ಮವರಾಗಿಲ್ಲದೆ ಇದ್ದಾಗ ಆಗುವಂತ ನೋವು ಎಷ್ಟು ಆಳವಾಗಿರುತ್ತೆ ಅಂತ ಈ ಒಂದು ಹಾಡಿನಲ್ಲಿ ಎಷ್ಟು ಸೊಗಸಾಗಿ ಬರೆದಿದ್ದಾರಲ್ವಾ. ಕೇಳಿಸ್ತಾ ಕೇಳ್ಕೊಳ್ತಾ ಇದ್ರೆ, ಕೇಳ್ತಾ ಇದ್ರೆ ಕರುಳು ಹಿಂಡ್ದಂಗ ಆಗತ್ತೆ ನಮಗೆ. ಎಲ್ಲರಿಗೂ ಪ್ರತಿ ಸಲ ಎಷ್ಟು ರೋಮಾಂಚನ ಆಗುತ್ತೆ. ಬಹಳ ಒಂದು ಆ ದುಃಖದ ಸನ್ನಿವೇಶವನ್ನ ಸೊಗಸಾಗಿ ಅನ್ನೋದು ಒಂಥರ ಐರನಿ ಅಂತ ಹೇಳ್ಬೋದು, ಬಟ್ ಸೊಗಸಾಗಿ ಇಲ್ಲಿ ತೆರೆದಿಟ್ಟಿದ್ದಾರೆ. ಆ ಕವಿಗಳಿಗೆ ಅಂದ್ರೆ ಪುಟ್ಟಸ್ವಾಮಿರವರಿಗೆ, ಕಾಳಿಂಗರಾಯರಿಗೆ ಹಾಗೂ ಗುಬ್ಬಿ ವೀರಣ್ಣರವರಿಗೆ ನಮ್ಮೆಲ್ಲರ ಒಂದು ನಮನವನ್ನು ತಿಳಿಸೋಣ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.